ಸರ್ವಜ್ಞರ ವಚನಗಳು ಸಂಚಿಕೆ ಹದಿನಾಲ್ಕು, ಬಡತನದ ಬಗ್ಗೆ. ಧ್ವನಿ ಶಿವಕುಮಾರ, ಪ್ರಸ್ತುತಿ S K T V Kannada. ತುಂಬಿದ ಕೆರೆ ಬಾವಿ ತುಂಬಿದಂತಿರುವುದೇ, ನಂಬಿರಬೇಡ ಲಕ್ಷ್ಮಿಯನು ಬಡತನವು ಬಿಂಬಿಡದೆ ಬಹುದು ಸರ್ವಜ್ಞ. ನೋಡಿ, ಶ್ರೀಮಂತಿಕೆಯ ಬಗ್ಗೆ ಸರ್ವಜ್ಞರು ಎಷ್ಟು ಸೊಗಸಾಗಿ ಹೇಳಿದ್ದಾರೆ ಅಂತೇಳಿ. ತುಂಬಿದ ಕೆರೆ ಬಾವಿಗಳು ಎಲ್ಲ ಕಾಲದಲ್ಲಿಯೂ ತುಂಬಿರಲಾರವು, ಹಾಗೆಯೇ ಲಕ್ಷ್ಮಿಯು ಸದಾ ನಿಮ್ಮೊಂದಿಗಿರಲಾರಳು, ಬಡತನವೆಂಬುದು ಬೆನ್ನತ್ತಿ ಬರುವುದು ಎಂಬುದಾಗಿ ಇಲ್ಲಿ ಸರ್ವಜ್ಞರು ನುಡಿದಿದ್ದಾರೆ. ಉದ್ದು ಮದ್ದಿಗೆ ಹೊಲ್ಲ, ನಿದ್ದೆ ಯೋಗಿಗೆ ಹೊಲ್ಲ, ಬಿದ್ದಿರಲು ಹೊಲ್ಲ ಉದ್ಯೋಗಿ, ಬಡವಂಗೆ ಗುದ್ದಾಟವಲ್ಲ ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಉದ್ದಿನ ಆಹಾರವನ್ನು ಸೇವಿಸುವವರಿಗೆ ಔಷಧೋಪಚಾರದ ಅವಶ್ಯಕತೆವಿರುವುದಿಲ್ಲ. ಯೋಗಿಯಾದವನು ಮೂರು ಹೊತ್ತು ನಿದಿರೆ ಮಾಡಬಾರದು, ಉದ್ಯೋಗಿಯಾದವನು ಕೆಲಸ ಮಾಡದೆ ಸದಾ ಮಲಗಿರಬಾರದು, ಹಾಗೆ ಬಡವನಾದವನು ಯಾರೊಂದಿಗೂ ಜಗಳಕ್ಕೆ ಹೋಗಬಾರದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಚೆಲುವನಾದಡೇನು, ಬಲವಂತನಾದೇನು, ಕುಲವೀರನಾಗಿ ಫಲವೇನು, ಮಹಾಲಕ್ಷ್ಮಿ ತೊಲಗಿ ಹೋಗಿರಲು ಸರ್ವಜ್ಞ. ನೋಡಿ, ಸರ್ವಜ್ಞರು ಈ ವಚನದಲ್ಲಿ ಹಣದ ಮಹತ್ವವನ್ನು ಎಷ್ಟು ಗಂಭೀರವಾಗಿ ಹೇಳಿದ್ದಾರೆ ಅಂತೇಳಿ. ಮಹಾಲಕ್ಷ್ಮಿಯು ತೊಲಗಿ ಹೋಗಿ ಬಡತನವು ಬಂದೊದಗಿರುವಾಗ ಸ್ಫುರದ್ರೂಪಿಯಾಗಿದ್ದರೂ, ಮಹಾಬಲಶಾಲಿಯಾಗಿದ್ದರೂ, ವೀರಶೂರನೆಂದೆನಿಸಿಕೊಂಡಿದ್ದರೂ ಪ್ರಯೋಜನವಿರುವುದಿಲ್ಲ ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹಣದ ಮಹತ್ವವನ್ನು ಗಂಭೀರವಾಗಿ ಹೇಳಿದ್ದಾರೆ. ಉಳ್ಳವನು ನುಡಿದಿಹರೆ ಬೆನ್ನ ಹಿಂದಕ್ಕೆ ಇರಿಸಿ, ಇಲ್ಲದ ಬಡವ ನುಡಿದಿಹರೆ ಜಗವೆಲ್ಲ ಮುಂದಾಡುತ್ತಿಹುದು ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಎಂತಹ ಅರ್ಥ ಅಡಗಿದೆ ಅಂತೇಳಿ. ಹಣವಂತರು ತಪ್ಪಾಗಿ ಮಾತನಾಡಿದರೆ ತಲೆ ಕೆಡಿಸಿಕೊಳ್ಳದಂತಹ ಜನರು ಅದೇ ಬಡವನು ತಪ್ಪಾಗಿ ಮಾತನಾಡಿದರೆ ಅದನ್ನೇ ದೊಡ್ಡದಾಗಿಸಿ ನಾಲ್ಕು ಜನರಿಗೆ ತಿಳಿಯುವಂತೆ ಮಾಡುವರು ಎಂಬುದಾಗಿ ಸರ್ವಜ್ಞರು ಇವರ ಸ್ಥಿತಿಯನ್ನ ಹೇಳಿದ್ದಾರೆ. ಆಡಿಗಟ್ಟಣವೇಕೆ, ಬೋಡಂಗೆ ಕಬ್ಬೇಕೆ, ಕೋಡಗನ ಕೈಯ ಬಳೆಯೇಕೆ, ಬಡವಂಗೆ ನಾಡ ಮಾತೇಕೆ ಸರ್ವಜ್ಞ. ನೋಡಿ, ಈ ಒಂದು ವಚನದ ಭಾವಾರ್ಥ ಎಷ್ಟು ಸುಂದರವಾಗಿದೆ. ಆಡನ್ನು ಹಿಡಿಯಲು ಅಟ್ಟಣದ ಅವಶ್ಯಕತೆ ಇಲ್ಲ, ಬೋಡ ತಲೆಯವನಿಗೆ ಗುಂಗುರು ಕೂದಲಿನ ಅವಶ್ಯಕತೆ ಇಲ್ಲ, ಕೋತಿಯ ಕೈಯಲ್ಲಿ ಬಳೆಯ ಅವಶ್ಯಕವಿಲ್ಲ, ಹಾಗೂ ಬಡವನಾದವನಿಗೆ ನೂರೆಂಟು ಚಿಂತೆಗಳಿರುವುದರಿಂದಾಗಿ ನಾಡಿನ ಚಿಂತೆಯನ್ನು ಮಾಡುವ ಅಗತ್ಯವಿಲ್ಲ ಎಂಬುದಾಗಿ ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ.
ಸಾಲ ಬಡವಂಗೆ ಹೊಲ್ಲ, ಸೋಲ ಜೂಜಿಗೆ ಹೊಲ್ಲ, ಬಾಲೆಯರ ಚಿನ್ನಲಿರ ಹೊಲ್ಲ, ಬಡವರಿಗೆ ಒಲಗವೇ ವಲ್ಲ sarvagna. ನೋಡಿ, ಬಡವರ ಒಂದು ಜೀವನವನ್ನು ಎಷ್ಟು ಸೊಗಸಾಗಿ ಅರ್ಥೈಸಿದ್ದಾರೆ ಅಂತೇಳಿ. ಬಡವನು ಸಾಲವ ಮಾಡಬಾರದು, ಜೂಜಾಡಿ ಸೋಲಬಾರದು, ಹೆಣ್ಣುಗಳ ಹಿಂದಿಂದೆ ಬೀಳಬಾರದು ಹಾಗೂ ಬಡವನಾದವನು ರಾಜರ ಒಲಗದ ಸುದ್ದಿಗೆ ಹೋಗಲಿಚ್ಛಿಸನು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಶೀತದಲ್ಲಿ ಹಿಮವಲ್ಲ, ಕೀಲೇರು ವ್ರಣವಲ್ಲ, ಪಾತಕನ ನೆರೆಯಲಿರಹೊಲ್ಲ, ಬಡವ ತ ಕೂತಿರಲು ಹೊಲ್ಲ sarvagna. ನೋಡಿ, ಸರ್ವಜ್ಞರು ಈ ಒಂದು ವಚನದಲ್ಲಿ ಎಂಥ ಸೊಗಸಾದಂತಹ ಅರ್ಥಗಂಭೀರ ಮಾತುಗಳನ್ನು ಹೇಳಿದ್ದಾರೆ ಅಂತೇಳಿ. ಚಳಿಗಾಲದಲ್ಲಿ ಮತ್ತಷ್ಟು ಕೊರೆಯುವಂತೆ ಮಾಡುವ ಹಿಮವು ಬೇಡೆನಿಸುವುದು, ಕೀವು ತುಂಬಿರುವ ಹುಣ್ಣಿನ ಬಾಧೆಯನ್ನು ಸಹಿಸಲಾಗದು, ಪಾಪಿಯಾದವನ ಅಕ್ಕಪಕ್ಕದ ಮನೆಯಲ್ಲಿ ಇರಬಾರದು, ಬಡವನಾದವನು ದುಡಿಯದೆ ಒಂದೆಡೆ ಕೂತಿರಬಾರದು ಎಂಬುದಾಗಿ ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ.